ನಮಸ್ತೆ ಕರ್ಕಾಟಕ ಕ್ಯಾನ್ಸರ್ ರಾಶಿ ಭವಿಷ್ಯ ಹೇಗಿದೆ ನೋಡೋಣ. It's a general reading, take what resonate with you, leave the rest behind. ಮೀನರಾಶಿಯವರು ತುಂಬಾ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಸೊ ಅಲ್ಟಿಮೇಟ್ ಸ್ಪಿರಿಚುವಾಲಿಟಿನ ಈ ತಿಂಗಳು ಎಕ್ಸ್ಪೀರಿಯನ್ಸ್ ಮಾಡ್ತೀರಾ ಅನ್ನುವಂಥದ್ದು ಇದೆ. ನಿಮ್ಮ ಸೈಕಿಕ್ ನಾಲೆಜ್ ಇಂಪ್ರೂವ್ ಆಗುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಮರ್ಕ್ಯೂರಿ ಗಣೇಶನ ಅನುಗ್ರಹ ಕೂಡ ನಿಮಗೆ ಇದೆ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ರಾಶಿಯಲ್ಲೇ ಬುಧ ಇರಬಹುದು, ಐದನೇ ಮನೆಯಲ್ಲಿ ಅಥವಾ ಎರಡನೇ ಮನೆಯಲ್ಲಿ ಇರಬಹುದು. ಫೈನಾನ್ಷಿಯಲಿ ಹೆಚ್ಚಿನ ಯಶಸ್ಸನ್ನ ನೋಡ್ತೀರಾ ಅಂತ ಇದೆ. ಸ್ವಲ್ಪ ಪ್ರೀತಿ ವಿಚಾರದಲ್ಲಿ ಯಾರೋ ನಾಟಕ ಆಡ್ತಿದ್ದಾರೆ, ಒಂಚೂರು ಹುಷಾರಾಗಿರಿ ಅನ್ನುವಂಥದ್ದು ಇದೆ. ಜೊತೆಗೆ ಒಂಚೂರು ಶನಿ ಮಹಾತ್ಮ ವಿಶೇಷವಾಗಿ ಆ, ಏನೋ ಒಂದು ಎಚ್ಚರಿಕೆಯನ್ನ ಕೊಡ್ತಿದ್ದಾರೆ. ಆ ಎಚ್ಚರಿಕೆಯನ್ನ ಸರಿಯಾದ ರೀತಿಲಿ ಪಾಲಿಸಿದ್ರೆ ಆದ್ರೆ ಇನ್ನ ಹೆಚ್ಚಿನ ಒಳ್ಳೇದಾಗುತ್ತೆ ಅನ್ನುವಂಥದ್ದು ಇದೆ. ಒಂದು ಅವೇರ್ನೆಸ್ ಬರೋದ್ರಲ್ಲಿ ಇದೆ. ಸಾಕಷ್ಟು ಪಾಠಗಳನ್ನ ಕಲಿತೀರಾ, ಸಾಕಷ್ಟು ವಿಚಾರಗಳನ್ನ ಯೋಚನೆ ಮಾಡ್ತೀರಾ. ಯೋಚನೆ ಮಾಡಿದಂಥ ವಿಚಾರಗಳಲ್ಲಿ ಯಾವುದು ಶುಭ, ಯಾವುದು ಅಶುಭ, ಅಥವಾ ಯಾವುದು ಒಳ್ಳೇದಾಗತ್ತೆ, ಯಾವುದು ಆಗೋದಿಲ್ಲ, ಸೊ ಇದನ್ನ ಒಂದಷ್ಟು ತಿಳ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಎಲ್ಲ ತಿಳ್ಕೊಳ್ಳೋಕ್ಕಿಂತ ಮುಂಚೆ ತುಂಬಾ ಮುಖ್ಯವಾಗಿ ತುಂಬಾ ಮುಖ್ಯವಾಗಿ ಮಾತಿನ ಬಗ್ಗೆ ನಿಗಾ ವಹಿಸ್ಬೇಕು. ಎಷ್ಟು ಮಾತಾಡ್ತೀರಾ, ಹೇಗೆ ಮಾತಾಡ್ತೀರಾ, ಇದ್ರ ಕಡೆ ಗಮನನ ವಹಿಸಿ ಅನ್ನುವಂಥದ್ದು ಇದೆ. ಜೊತೆಗೆ ತಾಳ್ಮೆ ಅನ್ನೋದು ಇದ್ರೆ ನೀವೇನ್ ಅನ್ಕೊಂಡಿದ್ದೀರೋ ಅದನ್ನ ನೀವು ಪಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಸೊ ನಾನ್ ಸಾಕಷ್ಟು ತಪ್ಪು ಮಾಡಿದ್ದೀನಿ, ನಾನ್ ಸಾಕಷ್ಟು ತಪ್ಪು ಮಾಹಿತಿನ ಜನರಿಗೆ ಕೊಟ್ಟಿದ್ದೀನಿ, ಸೊ ಈಗೇನ್ ಮಾಡ್ಲಿ ನಾನು, ನನ್ನ ತಪ್ಪಿಗೆ ಪ್ರ ಪಶ್ಚಾತ್ತಾಪ ಯಾವುದು ಅಂತ ಕೆಲವರು ಪಶ್ಚಾತ್ತಾಪ ಪಡುವಂಥ ಸಮಯ ಬರಬಹುದು. ಅಂತಹ ಸಮಯದಲ್ಲಿ ಕೆಲವರು ನಿಮ್ಮನ್ನ ಮಾರ್ಗದರ್ಶನ ಕೇಳಬಹುದು. ಕೇಳಿದಂಥ ಸಮಯದಲ್ಲಿ ಸರಿಯಾದ ಮಾರ್ಗದರ್ಶನನ ಅವರು ಕೊಡಿ ಅನ್ನುವಂಥದ್ದು ಇದೆ. ದುಡ್ಡಿಗೋಸ್ಕರ ನಿಮ್ಮ ಮಾಹಿತಿನ ಮಾರ್ಕೊಂಡಿದ್ದಿರಬಹುದು, ದುಡ್ಡಿಗೋಸ್ಕರ ನಿಮ್ಮ ಮಾಹಿತಿನ ಕದ್ದೊಯ್ದಿದ್ದಿರಬಹುದು. ಎಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ದುಡ್ಡು ಅವ್ರಿಗೆ ಯಾವ ಉಪಯೋಗಕ್ಕೂ ಬರ್ತಾ ಇಲ್ಲ, ಆಶೀರ್ವಾದ ಒಂದೇ ಉಪಯೋಗಕ್ಕೆ ಬರೋದು ಅನ್ನೋದು ಅವರಿಗೆ ಗೊತ್ತಾಗತ್ತೆ. ಗೊತ್ತಾದಾಗ ಅವರು ನಿಮ್ಗೆ ಒಂದಷ್ಟು ಸಹಾಯನ ಬೇಡಿ ಬರ್ತಾರೆ, ಸರಿಯಾದ ಮಾರ್ಗದರ್ಶನನ ಕೊಡಿ ಅನ್ನುವಂಥದ್ದು ಇದೆ. ಏನೋ ಒಂದು ನಿರ್ಧಾರ ಏನ್ ತಗೊಳ್ತೀರಾ, ಆ ನಿರ್ಧಾರದ ಮೇಲೆ ಸಾಕಷ್ಟು ವಿಚಾರಗಳು, ಬದಲಾವಣೆಗಳು ನಿಂತಿದೆ ಅನ್ನುವಂಥದ್ದು ಇದೆ. ಸೊ ಆ ನಿರ್ಧಾರ ಒಳ್ಳೆ ತಗೊಳ್ಳಿ, ಅದರಿಂದ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅನ್ನುವಂಥದ್ದು ಇದೆ. ಫೈನಾನ್ಷಿಯಲಿ ಚೆನ್ನಾಗಿದೆ, ಲವ್ ಲೈಫ್ ಚೆನ್ನಾಗಿದೆ, ಸ್ಟಡಿ ಲೈಫ್ ಕೂಡ ಚೆನ್ನಾಗಿದೆ.
ಏನೋ ಒಂದು ಚೇಂಜ್, ಬದಲಾಗೋದಕ್ಕೆ ನಿಮ್ಗೆ ಇಷ್ಟ ಆಗ್ತಾ ಇಲ್ಲ ಅಂತ ಅನ್ಸುತ್ತೆ. ಸೊ ಇಷ್ಟ ಆಗ್ದಿರಾ ಒದ್ದಾಡ್ತಿದ್ದೀರಾ, ನನ್ಗೆ ಈ ಬದಲಾವಣೆ ಬೇಡ, ನನ್ನ ಹಂಗಿರಲ್ಲ, ನಾ ಹಿಂಗಿರಲ್ಲ, ನಾ ಹೀಗೆ ಇರ್ತೀನಿ ಅನ್ನುವಂಥ ಒತ್ತಡದಲ್ಲಿ ಇದ್ದೀರಾ ಅಂತ ಅನ್ಸುತ್ತೆ. ಅಂಥ ಒತ್ತಡದ ಅಗತ್ಯ ಏನೂ ಇಲ್ಲ. ಸರಿಯಾದ ರೀತಿಯಲ್ಲಿ ಯೋಚನೆ ಮಾಡ್ತಿಲ್ಲ ನೀವು ಅಷ್ಟೇ ಅನ್ನುವಂಥದ್ದು ಇದೆ. ಸರಿಯಾದ ರೀತಿಯಲ್ಲಿ ಯೋಚನೆ ಮಾಡಿದ್ರೆ ಒಳ್ಳೇದಾಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಒಂದಷ್ಟು ಬದಲಾವಣೆ ನಿಮ್ ಜೀವನದಲ್ಲಿ ಬರ್ತಾ ಇದೆ. ಆ ಬದಲಾವಣೆಗೆ ಒಗ್ಗೋಕೆ ಅಥವಾ ಒಕ್ಕೊಳ್ಳೋದಕ್ಕೆ ಆಗ್ದಿರಾ ಒದ್ದಾಡ್ತೀರಾ ಅನ್ನುವಂಥದ್ದು ಇದೆ. ಸ್ವಲ್ಪ ಇದ್ರ ಕಡೆ ಗಮನ ಕೊಟ್ಟು ನೀವು ನಿಮ್ಮನ್ನ ಬದಲಾವಣೆಗೆ ಒಂದು ಅವಕಾಶನ ಕೊಟ್ಟಿದ್ದೆ ಆದ್ರೆ ಸಾಕಷ್ಟು ಒಳ್ಳೆ ರೀತಿಯ ಬದಲಾವಣೆಯನ್ನ ಬಯಸ್ತೀರಾ, ಆಗುತ್ತೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಭಯ ಇದೆ ನಿಮ್ಗೆ, ಏನಾದ್ರೂ ಚೇಂಜ್ ಆಗ್ಬಿಟ್ರೆ, ಈಗಿರೋ ಜೀವನ ಬದಲಾಗ್ಬಿಟ್ರೆ ಅಂತ. ಸೊ ಆ ಥರ ಏನೂ ಇಲ್ಲ. ಎಕ್ಸ್ ಬಂದು ನಿಮ್ ಲೈಫ್ ನಿಮ್ ಲೈಫ್ನ ಹಾಳು ಮಾಡ್ಬಿಡ್ತಾರೆ ಅನ್ನುವಂಥ ಭಯ ಇದೆ. ಸೊ ಎಕ್ಸ್ ಬಂದು ನಿಮ್ ಜೀವನನ ಏನು ಹಾಳು ಮಾಡೋದಿಲ್ಲ. ಆರೋಗ್ಯದ ವಿಚಾರದಲ್ಲೂ ಕೂಡ ನಿಮ್ಗೆ ಒಳ್ಳೇದಿದೆ, ಒಳ್ಳೇದಾಗ್ತಿದೆ. ಒಂದು ಬದಲಾವಣೆ ಸಮಯ, ಒಂದು ಆ ಡೆಕೇಡಿಗೆ ಒಂದ್ಸತಿ ಬರುತ್ತೆ ಅಂತ ಹೇಳ್ತಾರಲ್ಲ, ಹಂಗೆ ಈಗ ಇದೊಂಥರ ಬದಲಾವಣೆಯ ಸಮಯ. ನಿಮ್ಮನ್ನ ನೀವು ಗಟ್ಟಿಯಾಗಿ ಹಿಡ್ಕೊಂಡು ಆ ನಾನ್ ಬದ್ಲಾಗ್ಬಿಡ್ ನಾನ್ ಬದ್ಲಾಗ್ಬಿಡ್ತೀನಿ ಅನ್ನೋ ಒಂದೇ ಒಂದು ಗಟ್ಟಿ ಮನಸ್ಸಿನಿಂದ ನಿಂತು ಬದ್ಲಾಗ್ಬಿಡಿ. ಖಂಡಿತವಾಗ್ಲೂ ಒಳ್ಳೆ ಯಶಸ್ಸನ್ನ ನೋಡ್ತೀರಾ ಅನ್ನುವಂಥದ್ದು ಇದೆ. ಸಾಕಷ್ಟು ಬದಲಾವಣೆ ಬರ್ತಾ ಇದೆ. ಜೊತೆಗೆ ನಿಮ್ಮ ಎನರ್ಜಿ ಕ್ಲೀನ್ ಆಗ್ತಾ ಇದೆ ಅನ್ನುವಂಥದ್ದು ಇದೆ. ಕನ್ಫ್ಯೂಷನ್ ಇಂದ ಹೊರಗೆ ಬರ್ತೀರಾ ಅನ್ನುವಂಥದ್ದು ಇದೆ. ಏನಾದ್ರೂ ಯಾರಿಗಾದ್ರೂ ಅಪ್ರೋಚ್ ಮಾಡೋಕ್ಕಿಂತ ಮುಂಚೆ, ಏನಾದ್ರೂ ತಗೊಳ್ಳೋದು ಕೊಡೋದು ಅಥವಾ ಏನೇ ಮಾಡೋಕ್ಕಿಂತ ಮುಂಚೆ ಇನ್ನೊಮ್ಮೆ ಯೋಚನೆ ಮಾಡಿ, ಮತ್ತೊಮ್ಮೆ ಯೋಚನೆ ಮಾಡಿ, ಮಗದೊಮ್ಮೆ ಯೋಚನೆ ಮಾಡಿ ಅದನ್ನ ಕೆಲ್ಸಕ್ಕೆ ಕೈ ಹಾಕಿ ಅನ್ನುವಂಥದ್ದು ಇದೆ. ಮತ್ತೆ ಯಾರಿಗಾದ್ರೂ ಅಪ್ರೋಚ್ ಮಾಡೋದಿದ್ರೆ ಸ್ವಲ್ಪ ಯೋಚನೆ ಮಾಡಿ ಅಪ್ರೋಚ್ ಮಾಡಿ ಅನ್ನುವಂಥದ್ದು ಇದೆ. ಜೊತೆಗೆ ಕೆಲವು ಸತ್ಯಗಳು ನಿಮ್ಗೆ ಗೊತ್ತಿಲ್ಲ, ಮೋಸ ಮಾಡಿ ಹೋದೋರ್ ಬಗ್ಗೆ, ಮೋಸ ಹೋದೆ ಅನ್ನುವಂಥ ಭಾವನೆ ಬಗ್ಗೆ ನಿಮ್ಗೆ ತುಂಬಾ ತಲೆಯಲ್ಲಿ ಕೊರಿತಾ ಇರಬಹುದು. ಬಟ್ ನಥಿಂಗ್ ಟು ವರಿ. ನಿಮ್ಮ ಪಾಲಿನ ಸತ್ಯಗಳು ಅಥವಾ ನೀವು ಹೇಳಿ ಸತ್ಯ ಯಾರು ನಂಬಿಲ್ಲ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಬೇಡಿ. ಸತ್ಯ ಯಾವತ್ತಿದ್ರೂ ಸತ್ಯನೇ. ಸತ್ಯ ತಂತಾನೆ ತನ್ನ ಸ್ಥಾನ ನಾವು ಹುಡುಕೊಂಡು ಸತ್ಯದ ದಾರಿಲಿ ನಡ್ಕೊಂಡು ಹೋಗುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ಸೆಲ್ಫ್ ಡಿಸಿಪ್ಲಿನ್ ತುಂಬಾ ಮುಖ್ಯ. ನಿಮ್ಮ ಸೆಲ್ಫ್ ಡಿಸಿಪ್ಲಿನ್ ಅನ್ನ ಇಟ್ಕೊಳ್ಳಿ. ನಿಮ್ಮನ್ನ ನೀವು ಡಿಸಿಪ್ಲಿನ್ಡ್ ಪರ್ಸನ್ ಆಗಿ ಮಾಡ್ಕೊಳ್ಳಿ, ಇದರಿಂದ ಹೆಚ್ಚು ಒಳ್ಳೇದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಒಂದು ಹೊಸ ಹಳೆ ಎಲೆ ಚಿಗುರಿ ಹೊಸ ಎಲೆ, ಹಳೆ ಎಲೆ ಉದುರಿ ಹೊಸ ಎಲೆ ಚಿಗುರುತ್ತಲ್ಲ, ಹಾಗೆ ಹೊಸ ಎಲೆ ಚಿಗುರುವಂಥ ಸಮಯ ನಿಮ್ಮ ಜೀವನದಲ್ಲಿ, ಹೊಸ ಬದಲಾವಣೆ ಬರುವಂಥ ಸಮಯ ನಿಮ್ಮ ಜೀವನದಲ್ಲಿ. ಸೊ ಸಾಕಷ್ಟು ಆಯ್ಕೆಗಳು, ಸಾಕಷ್ಟು ಗೊಂದಲಗಳು, ಸಾಕಷ್ಟು ವಿಚಾರಗಳು ನಿಮ್ಮ ಜೀವನದಲ್ಲಿ ನಿಮ್ಗೋಸ್ಕರ ಕಾಯ್ತಾ ಇದೆ. ಬಟ್ ಒಳ್ಳೆಯ ವಿಚಾರಧಾರೆಗಳು ಕಾಯ್ತಾ ಇದೆ, ಒಳ್ಳೆಯ ವಿಚಾರಧಾರೆಗಳು ಕಾಯ್ತಾ ಇದೆ. ನಿಮ್ಮನ್ನ ನೀವು ಮೋಸ ಮಾಡ್ಕೊಳ್ತೀರಾ ಹಾಗೆ ನೀವು ನೋಡ್ಕೊಳ್ಳಿ. ಈ ಕನ್ಫ್ಯೂಷನ್ ಇಂದ ಹೊರಗೆ ಬಂದ್ರೆ ಸಾಕಷ್ಟು ನಿಮ್ಮ ಲೈಫ್ ಪರ್ಪಸ್ ಕಡೆ ಗಮನನ ಕೊಡ್ತೀರಾ. ಒಂದು ಭ್ರಮೆಯಿಂದ ಹೊರಬಂದು ವಾಸ್ತವನ ಸರಿಯಾದ ರೀತಿಲಿ ನೋಡಿ, ವಾಸ್ತವದಲ್ಲಿ ಏನು ಕ್ಲಾರಿಟಿ ಬೇಕು ಅದು ನಿಮ್ಗೆ ಸಿಕ್ಕಿ ಒಂದು ಉತ್ತಮವಾದಂಥ ಆಯ್ಕೆನ ಮಾಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಅರ್ಜೆಂಟ್ ಮಾಡ್ಕೊಳಕ್ ಹೋಗ್ಬೇಡಿ. ಈ ಕೆಲಸ ಆಗತ್ತಾ, ಆ ಕೆಲಸ ಆಗತ್ತಾ, ಇದು ಮಾಡ್ಬಿಡ್ತೀನಿ, ಇದು ಬೇಗ ಆಗತ್ತೆ, ಅದು ಮಾಡ್ಬಿಡ್ತೀನಿ, ಅದು ಬೇಗ ಆಗ್ಬಿಡುತ್ತೆ ಅಂತ. ಈಗಾಗ್ಲೇ ಕೈ ಹಾಕಿರೋ ಕೆಲ್ಸಗಳು ಸುಮಾರಿದಾವೆ, ಅದನ್ನೆಲ್ಲ ಮುಗ್ಸೋವರೆಗೂ ಹೊಸ ಕೆಲ್ಸಕ್ಕೆ ಯಾವುದೇ ಒಂದು ಆ ಮುನ್ನುಡಿನ ಆಡ್ಬೇಡಿ, ಹೊಸ ರೀತಿದು ಏನು ಮಾಡ್ಬೇಡಿ. ಫಸ್ಟ್ ಹಳೇದೆಲ್ಲ ಕ್ಲಿಯರ್ ಮಾಡ್ಬಿಡಿ. ಎಲ್ಲ ಕ್ಲಿಯರ್ ಆಗಿ ಎಲ್ಲ ಕ್ಲಿಯರೆನ್ಸ್ ಸೇಲ್ ಥರ ಎಲ್ಲ ಮುಗಿದು ಹೋಗ್ಲಿ. ಅದಾದ್ಮೇಲೆ ಯುಗಾದಿ ಕಳೆದ ಮೇಲೆ ಹೊಸ ಕೆಲಸಗಳಿಗೆ, ಹೊಸ ಬಿಸ್ನೆಸ್ಗಳಿಗೆ ಕೈ ಹಾಕೋದಿದ್ರೆ ಹಾಕಿ ಅಂತ ಇದೆ. It's a general reading, okay? ಯಾವ್ದು ಅನ್ಸುತ್ತೋ ಅದನ್ನು ತಗೊಳ್ಳಿ. ಜೊತೆಗೆ ಬಿಸ್ನೆಸ್ ವಿಚಾರಕ್ಕೂ ಕೂಡ ಸದ್ಯಕ್ಕೆ ಈ ತಿಂಗಳು ಯಾವುದೇ ಒಂದು ಪ್ರಯತ್ನ ಪಡೋದು ಬೇಡ, ಮುಂದಿನ ತಿಂಗಳು ಪಡಿ ಅನ್ನುವಂಥದ್ದು ಇದೆ. ಹೊಸ ಮನೆಗೆ ಹೋಗುವಂಥ ಸಾಧ್ಯತೆ ಇದೆ. ಗೃಹ ಪ್ರವೇಶ, ನಾಮಕರಣ, ಮದುವೆ ನಿಮ್ದಿರಬಹುದು, ನಿಮ್ಮ ಫ್ರೆಂಡ್ ಸರ್ಕಲ್, ಫ್ಯಾಮಿಲಿ ಸರ್ಕಲ್ ಇಂದ ಮದುವೆ, ಎಂಗೇಜ್ಮೆಂಟ್ ಪಾರ್ಟಿ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತೀರಾ. ಸಾಕಷ್ಟು ದುಡ್ಡು ಬರುವಂತ ಸಾಧ್ಯತೆ ಇದೆ. ಮನೆಗೆ ಹೊಸ ಅತಿಥಿ ಬರುವಂತ ಸಾಧ್ಯತೆ ಇದೆ. ಸೋಲ್ಮೇಟ್ ರಿಯೂನಿಯನ್ ಆಗುವಂತ ಸಾಧ್ಯತೆ ಇದೆ. ಸೊ ಮ್ಯಾರೇಜ್ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ತುಂಬಾ ಖುಷಿಯಾಗಿರುವಂತ ಸಾಧ್ಯತೆಗಳು ಕೂಡ ಇದೆ. ತುಂಬಾ ಕ್ರಿಯೇಟಿವ್ ಜಾಬ್ ಕೂಡ ನಿಮ್ಗೆ ಸಿಗುತ್ತೆ ಅನ್ನುವಂಥದ್ದು ಇದೆ. ಮದ್ವೆಯಿಂದ ನಿಮ್ಗೆ ಸ್ವತಂತ್ರ, ಮದ್ವೆ ಆದ್ರೆ ನಂಗೆ ಬಂಧನ ಅಂತ ಅನ್ನಿಸ್ತಾ ಇರಬಹುದು, ಅಥವಾ ಬಂಧನದಲ್ಲಿ ಇದ್ದೆ ಅನ್ ಅನ್ಕೊಂಡಿರೋರಿಗೆ ಮದ್ವೆ ಆಗಿ ನಂಗೆ ಸ್ವತಂತ್ರ ಸಿಕ್ತು ಅನ್ನುವಷ್ಟು ನೀವು ಫ್ರೀ ಆಗ್ತೀರಾ ಆಫ್ಟರ್ ಮ್ಯಾರೇಜ್ ಅನ್ನುವಂಥದ್ದು ಇದೆ ಇಲ್ಲಿ. ಸೊ ತುಂಬಾ ಚೆನ್ನಾಗಿದೆ. ಸೊ ಜಸ್ಟ್ ನಿಮ್ಮ ಆ ಒಂದು ಗೊಂದಲಗಳಿಂದ ಹೊರಗೆ ಬರ್ತಿದ್ದೀರಾ, ಒಂದು ಒಳ್ಳೆ ನಿರ್ಧಾರನ ತಗೊಳ್ತಾ ಇದ್ದೀರಾ. ಸೊ ಎಲ್ಲವೂ ಚೆನ್ನಾಗಿ ಆಗ್ತಿದೆ. ಒಂದು ಕ್ಲಾರಿಟಿ ಕಡೆಗೆ ನಿಮ್ಮನ್ನ ಈ ತಿಂಗಳು ನಿಮ್ಮ ಲೈಫ್ ಕರ್ಕೊಂಡು ಹೋಗುತ್ತೆ. ಡೆಫಿನೆಟ್ಲಿ ಆರೋಗ್ಯ ಸುಧಾರಿಸುತ್ತೆ, ಚಿಂತೆ ಬೇಡ ಅನ್ನುವಂಥದ್ದು ಇದೆ.
ಕೆಲವ್ರನ್ನ ಕ್ಷಮಿಸ್ಬೇಕು, ಕ್ಷಮಿಸ್ಬಿಡಿ. ಸೊ ಪರ್ಫೆಕ್ಟ್ ಟೈಮಿಂಗ್ ಇದೆ ನಿಮ್ಮನ್ನು ನೀವು ಬದಲಾಯಿಸ್ಕೊಳ್ಳೋದಕ್ಕೆ, ಬದಲಾಯಿಸ್ಕೊಳ್ಳಿ. ಫೈನಾನ್ಷಿಯಲಿ ತುಂಬ ಸಕ್ಸಸ್ ಇದೆ, ಚಿಂತೆ ಮಾಡುವಂಥ ಅಗತ್ಯ ಇಲ್ಲ. ನಿಮಗೆ ನಂಬಿಕೆ ಇರುವಂಥ ಕೆಲಸನ ಮಾತ್ರ ಮಾಡಿ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಓಕೆ, ಸದ್ಯಕ್ಕೆ ಕೆಲವು ವಿಚಾರಗಳಿಗೆ ಇಲ್ಲಿ ಡೈರೆಕ್ಟ್ ಆಗಿ ಎಸ್ ಅಂತ ಇದೆ, ಸೊ ಎಸ್ ಆಗತ್ತೆ. ಕೆಲವರಿಗೆ ಮೇ ಬಿ ವೇಟ್ ಮಾಡಿ, ನಿಮ್ಮನ್ನು ನೀವು ಬದಲಾಯಿಸ್ಕೊಂಡು ಆಮೇಲೆ ಶುರು ಮಾಡಿ. ಏನಾದರೂ ಹೊಸ ಪ್ರಾಜೆಕ್ಟ್ ಶುರು ಮಾಡೋದಿದ್ರೆ ಸೊ ಸದ್ಯಕ್ಕೆ ನೋ ಅಂತ, ಇವಾಗ ಶುರು ಮಾಡೋದು ಬೇಡ, ಮುಂದಿನ ತಿಂಗಳಲ್ಲಿ ಶುರು ಮಾಡ್ಕೊಳ್ಳಿ. ಅಥವಾ ನಿಮ್ಮಿಷ್ಟ, ನಿಮ್ಮ ನಿಮ್ಮ ಗ್ರಹಗತಿಗಳು ಅಥವಾ ನಿಮ್ಮ ಹೆಸರು ಬಲ, ದೇವ ಬಲ ಇದನ್ನ ನೋಡಿಕೊಂಡು ಮಾಡ್ಕೊಳ್ಳಿ. ಆದಿಯೋಗಿ ಶಿವನ ಆಶೀರ್ವಾದ ಇದೆ. ಜೊತೆಗೆ ನಿಮ್ಮನ್ನ ನಿಮ್ಮ ಇನ್ನರ್ ಸೆಲ್ಫ್ ಜೊತೆ ಕನೆಕ್ಟ್ ಮಾಡ್ಕೊಳ್ಳಿ, ಹೆಚ್ಚು ತಿಳ್ಕೊಳ್ಳಿ, ಹೆಚ್ಚು ತಿಳಿಸ್ತಾರೆ, ತಿಳ್ಕೊಳ್ಳಿ, ಕಲೀರಿ, ಕಲಿಸಿ ಅನ್ನುವಂಥದ್ದು ಇದೆ. ಸೊ ಶಿವನ, ಆದಿ ಶಿವನ ಅಥವಾ ದಕ್ಷಿಣಾಮೂರ್ತಿಯ ಅಥವಾ ಆದಿಯೋಗಿಯ ಧ್ಯಾನ ಮಾಡಿ, ಇದರಿಂದ ನಿಮಗೆ ಹೆಚ್ಚಿನ ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಸೊ ಆಗ್ಲೇ ಹೇಳ್ದಂಗೆ ಆರೋಗ್ಯದಲ್ಲಿ ಚೇತರಿಕೆ ಬರುತ್ತೆ, ದೀರ್ಘಾಯುಷ್ಮಾನ್ ಭವ ಅಂತ ಅಮ್ಮ ಆಶೀರ್ವಾದ ಮಾಡಿದಾಳೆ. ಶತ್ರು ನಾನ್ ನಿಗ್ರಹ ಮಾಡ್ತೀನಿ, ನಿನ್ಗ್ಯಾಕ್ ಚಿಂತೆ, ನಿನ್ ಕೆಲ್ಸ ನೀನ್ ಮಾಡ್ಕೊಂಡು ಹೋಗು ಅಂತ ಇಲ್ಲಿ ಕರೆ ಇದೆ. ಜೊತೆಗೆ ಆ ಜಾಸ್ತಿ ಯೋಚನೆ ಮಾಡಬೇಡಿ ಅನ್ನುವಂಥದ್ದು ಇದೆ. ಹೆಚ್ಚು ಕಲೆ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಶಿವನಿಗೆ ಬಂಧ ಆಗಿದೆ, ಆ ಬಂಧನ ಬಿಡುಗಡೆ ಮಾಡಿ, ಇದರಿಂದ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಮುಂದಿನ ದಿನಗಳಲ್ಲಿ ಧ್ಯಾನಲಿಂಗದ ಪ್ರಭೆ ಏನಿದೆ ಇನ್ನ ಹೆಚ್ಚಾಗತ್ತೆ ಅನ್ನುವಂಥದ್ದು ಇದೆ. ಎಸ್ಪೆಷಲಿ ಈ ಹುಣ್ಣಿಮೆ, ಗ್ರಹಣದ ಹುಣ್ಣಿಮೆಯಲ್ಲಿ ಧ್ಯಾನಲಿಂಗೇಶ್ವರರು ಏನಿದ್ದಾರೆ, ಸೊ ಅವರ ಒಂದು ಏನು ಹೇಳೋದು, ಊರ್ಜಾ ಪ್ರಭಾವ ಇನ್ನ ಹೆಚ್ಚಾಗತ್ತೆ. ನಿಜವಾದ ಒಂದು ಅರ್ಥದಲ್ಲಿ ಅದು ಇನ್ನೊಂದು ಅಪ್ಗ್ರೇಡೆಡ್ ವರ್ಷನ್ ಅನ್ನುವಂಥ ರೀತಿಯಲ್ಲಿ ಶಕ್ತಿ ಹೆಚ್ಚಾಗತ್ತೆ ಅನ್ನುವಂಥದ್ದು ಇದೆ. ತುಂಬ ವಿಶೇಷವಾದಂಥ ದರ್ಶನ ಸಿಗಲಿದೆ ಧ್ಯಾನಲಿಂಗೇಶ್ವರದ ಸಂಪರ್ಕದಲ್ಲಿ. ಧ್ಯಾನಲಿಂಗನ ಯಾರು ಉಸಿರಾಡ್ತಿದಾರೋ ಅವರಿಗೆ ಅನ್ನುವಂಥದ್ದು ಇದೆ. ಜೊತೆಗೆ ಯಾರು ಡ್ಯಾನ್ಸ್, ಮ್ಯೂಸಿಕ್, ಫಿಲಮ್ ಹಾಗೆ ಇಂಡಸ್ಟ್ರಿಲಿದ್ದೀರೋ ಅವ್ರಿಗೂ ಕೂಡ ಒಳ್ಳೇದಾಗತ್ತೆ. ಬಟ್ ಒಳ್ಳೆ ರೀತಿಲಿ ಇನ್ನ ಕ್ರಿಯೇಟಿವ್ ಆಗಿ ಯೋಚನೆ ಮಾಡಿದ್ದೆ ಅಂದರೆ ಇನ್ನ ಹೆಚ್ಚಿನ ಒಳ್ಳೇದಾಗತ್ತೆ. ಕೋಪನ ಕಂಟ್ರೋಲ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಇನ್ನೊಂದು ಸ್ವಲ್ಪ ಹಾರ್ಡ್ ವರ್ಕ್ ಬೇಕು, ಹಾರ್ಡ್ ವರ್ಕ್ ಮಾಡಿದ್ದೆ ಅಂದರೆ ನೀವು ಅಂದ್ಕೊಂಡಿದ್ದು ಆಗತ್ತೆ ಅನ್ನುವಂಥದ್ದು ಇದೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ please like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ವಸುದೈವಕ ಕುಟುಂಬ, ವಾಗ್ದೇವಿ ಕುಟುಂಬ ಯಾವಾಗಲೂ ಕ್ಷೇಮವಾಗಿರಲಿ ಅಂತ ಕೇಳ್ಕೊಳ್ತಾ ಟೇಕ್ ಕೇರ್, ಬಾಯ್, ನಮಸ್ತೆ.